ಗಂಡನನ್ನು ಮೆಚ್ಚಿಸಲು ಅಥವಾ ಸಂಬಂಧವನ್ನು ಗಾಢಗೊಳಿಸಲು ಕೆಲವು ಸರಳ ಮತ್ತು ಪರಿಣಾಮಕಾರಿ ಕೆಲಸಗಳನ್ನು ನೀವು ಪ್ರಯತ್ನಿಸಬಹುದು. ಇಲ್ಲಿವೆ 20 ತಂತ್ರಗಳು. 1. ಶ್ರದ್ಧೆ ಮತ್ತು ಗೌರವ ತೋರಿಸಿ. ಅವರ ಅಭಿಪ್ರಾಯ, ಸ್ವಪ್ನ ಮತ್ತು ನಿರ್ಧಾರಗಳನ್ನು ಗೌರವಿಸಿ. 2. ಆತನಿಗೆ ಸಮಯ ಕೊಡಿ. ಆತನಿಗೆ ನಿಮ್ಮದೇ ಆದ ಸಮಯ ನೀಡಿ ಮತ್ತು ಕಳೆಯಲು ಅವಕಾಶ ನೀಡಿ. 3. ಅಭಿಮಾನ ವ್ಯಕ್ತಪಡಿಸಿ. ಅವರ ಸಾಧನೆಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ. 4. ಅವರು ಇಷ್ಟಪಡುವ ಅಡುಗೆ ಮಾಡಿ. ಅವರ ನೆಚ್ಚಿನ ಆಹಾರ ತಯಾರಿಸಿ. 5. ಸಂತೋಷಕರ ಮಾತು ಬಿಟ್ಟು ದಿನದ ಜೊತೆಗೆ ಕೆಲ ನಾಜೂಕು ಮಾತುಗಳನ್ನು ಹಂಚಿಕೊಳ್ಳಿ. 6. ಆತನ ಹವ್ಯಾಸಗಳಲ್ಲಿ ಪಾಲ್ಗೊಳ್ಳಿ. ಅವರ ಹವ್ಯಾಸಗಳು ಅಥವಾ ಆಸಕ್ತಿಗಳಲ್ಲಿ ತಾವು ಭಾಗವಹಿಸುವ ಮೂಲಕ ಸಮಾನ ಆಸಕ್ತಿ ತೋರಿಸಿ. 7. ಅನಿರೀಕ್ಷಿತ ಉಡುಗೊರೆ ನೀಡಿ. ಅಚ್ಚರಿಯ ಉಡುಗೊರೆಯು ಅವರ ಮೆಚ್ಚುಗೆ ಪಡೆಯಲು ಉತ್ತಮ ಮಾರ್ಗವಾಗಿದೆ. 8. ಆತ್ಮೀಯವಾಗಿ ಪ್ರೀತಿಸು. ನಿಮ್ಮ ಪ್ರೀತಿಯನ್ನು ಶ್ರದ್ಧೆಯಿಂದ ವ್ಯಕ್ತಪಡಿಸಿ. 9. ಅವರನ್ನು ಆಲಿಸಿ. ಅವರು ಮಾತನಾಡುವಾಗ ಗಮನ ಕೊಡಿ ಮತ್ತು ತೀರ್ಪು ಕೊಡುವುದನ್ನು ಬಿಟ್ಟು ಕೇಳಿ. 10. ಅವರ ಹೆಸರಿನಲ್ಲಿ ಗರ್ವ ತೋರಿಸಿ. ಕುಟುಂಬ ಅಥವಾ ಸ್ನೇಹಿತರ ಮುಂದೆ ಅವರನ್ನು ಮೆಚ್ಚಿಕೊಳ್ಳಿ. 11. ಜವಾಬ್ದಾರಿ ಹಂಚಿಕೊಳ್ಳಿ. ಮನೆಯಲ್ಲಿ ಮತ್ತು ಇತರ ಕೆಲಸಗಳಲ್ಲಿ ಕೈಜೋಡಿಸಿ. 12. ಆಶೀರ್ವಾದವನ್ನು ವ್ಯಕ್ತಪಡಿಸಿ. ಅವರು ನಿಮ್ಮ ಜೀವನಕ್ಕೆ ತರುವ ಸಂತೋಷಕ್ಕಾಗಿ ಧನ್ಯವಾದ ಹೇಳಿ. 13. ಶ್ರದ್ಧೆ ತೋರಿಸಿ. ಅವರ ಆತ್ಮವಿಶ್ವಾಸ ಹೆಚ್ಚಿಸಲು ಶ್ರದ್ಧೆ ತೋರಿಸಿ. 14. ಆಧುನಿಕ ಜ್ಞಾನವನ್ನು ಹಂಚಿಕೊಳ್ಳಿ. ಹೊಸ ವಿಷಯಗಳ ಬಗ್ಗೆ ಚರ್ಚಿಸಿ, ಅವರ ದೃಷ್ಟಿಕೋನವನ್ನು ಕೇಳಿ. 15. ಹಾಸ್ಯಭರಿತ ಕ್ಷಣಗಳನ್ನು ಜವಾಲು ಮಾಡಿ. ಜೀವನದಲ್ಲಿ ಒಂದೇ ತಾಣದಿಂದ ಹೊರಬಂದು ಮಜಾ ಮೂಡಿಸಿ. 16. ನೋವಿನ ಸಮಯದಲ್ಲಿ ಬೆಂಬಲ ನೀಡಿ. ಕಷ್ಟ ಸಮಯದಲ್ಲಿ ಅವರನ್ನು ನೇರವಾಗಿ ಬೆಂಬಲಿಸಿ. 17. ಹಿತಕರ ಶ್ರುತಿ ನೋಡಿ. ಅವರ ಇಷ್ಟದ ಸಂಗೀತ, ಚಿತ್ರ ಅಥವಾ ಕ್ರೀಡಾ ಕಾರ್ಯಕ್ರಮವನ್ನು ಹಂಚಿಕೊಳ್ಳಿ. 18. ವ್ಯಕ್ತಿ ಸ್ವಾತಂತ್ರ್ಯ ಕೊಡಿ. ತಮ್ಮ ಕೆಲಸಗಳಲ್ಲಿಯೂ ಸ್ವತಂತ್ರತೆ ಇರಲಿ. 19. ಅವರಿಗೆ ವಿಶೇಷತೆ ತೋರಿಸಿ. ಅವರ ಜೊತೆ ಮಾತ್ರ ಕಳೆಯುವ ವಿಶೇಷ ದಿನಗಳನ್ನು ನಿಗದಿಪಡಿಸಿ. 20. ಪ್ರತಿದಿನದ ಶ್ರದ್ಧೆ ಮತ್ತು ಪ್ರೀತಿಯನ್ನು ಚಿಕ್ಕ ಕೃತ್ಯಗಳಿಂದ ತೋರಿಸಿ. ಚಿಕ್ಕ, ಅರ್ಥಪೂರ್ಣ ಕೃತ್ಯಗಳು ದೊಡ್ಡ ಬದಲಾವಣೆ ತರಬಹುದು. ಸಂಬಂಧಗಳಲ್ಲಿ ಈ ತಂತ್ರಗಳು ವಿಶ್ವಾಸವನ್ನು ಹೆಚ್ಚಿಸಿ ಪರಸ್ಪರ ಬಾಂಧವ್ಯವನ್ನು ಗಾಢಗೊಳಿಸಲು ಸಹಾಯಕವಾಗುತ್ತವೆ.